ನಾನು ಆ್ಯಕ್ಚುಲಿ ಪರ್ಟಿಕ್ಯುಲರ್ ಗೋಬಿ ಮಂಚೂರಿ ಫ್ರಾಂಚೈಸಿ ಮಾಡಲಿಕ್ಕೆ ಏನು ಕಾರಣ ಅಂದರೆ, ನಾನು ಅದರಿಂದ ಒಳ್ಳೆ ರೀತಿಯಲ್ಲಿ ದುಡಿದು 2 ಲಕ್ಷದಿಂದ 20 ಲಕ್ಷದವರೆಗೂ ಟರ್ನ್ ಓವರ್ ಮಾಡಿರೋದು ಒಂದು ಎಕ್ಸಾಂಪಲ್ ಇಟ್ಟದ್ದು. ಆಗೋಸ್ಕರ ನಾನು ಗೋಬಿ ಮಂಚೂರಿಯನ್ ಮಾಡಿರೋದು.
Hotel Shanabhag is a good opportunity for those interested in starting a new hotel business.
Hotel Shanbhag ಅವರ ಕಡೆಯಿಂದ ಒಂದು ಉತ್ತಮ ರೀತಿಯ ತರಬೇತಿ, ಹೋಟೆಲ್ ನಿರ್ವಹಣಾ ಪ್ರಾಯೋಗಿಕ ತರಬೇತಿ. ಆತಿಥ್ಯ ಕ್ಷೇತ್ರದಲ್ಲಿ ಯಶಸ್ವಿ ವೃತ್ತಿ ನಿರ್ಮಿಸಲು ಬಯಸುತ್ತೀರಾ? ನಮ್ಮ ಹೋಟೆಲ್ ನಿರ್ವಹಣಾ ಪ್ರಾಯೋಗಿಕ ತರಬೇತಿ ಕಾರ್ಯಕ್ರಮ ನಿಮಗಾಗಿದೆ. ಸ್ಥಳ ಹುಬ್ಬಳ್ಳಿ, ಕರ್ನಾಟಕ. ಕಾರ್ಯಕ್ರಮದ ವೈಶಿಷ್ಟ್ಯತೆಗಳು: ಪ್ರಾಯೋಗಿಕ ತರಬೇತಿ, ನೈಜ ಹೋಟೆಲ್ ಪರಿಸರದಲ್ಲಿ ಅನುಭವ, ಅನುಭವಿ ಶಿಕ್ಷಕರು, ಉದ್ಯಮದ ಪರಿಣಿತರಿಂದ ಮಾರ್ಗದರ್ಶನ, ಸ್ಥಳೀಯ ಭಾಷೆಗಳಲ್ಲಿ ಪಾಠಗಳು, ಕನ್ನಡದಲ್ಲಿ ಬೋಧನೆ, ಉದ್ಯೋಗಾವಕಾಶಗಳು, ತರಬೇತಿ ಪೂರ್ಣಗೊಳಿಸಿದ ನಂತರ ಉದ್ಯೋಗಕ್ಕೆ ಸಹಾಯ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ 9632196974 ಸಂಖ್ಯೆಗೆ ಕರೆ ಮಾಡಿ. ಆತಿಥ್ಯ ಕ್ಷೇತ್ರದಲ್ಲಿ ನಿಮ್ಮ ಭವಿಷ್ಯವನ್ನು ನಿರ್ಮಿಸಲು ಇಂದು ನಮ್ಮೊಂದಿಗೆ ಸೇರಿ. ಧನ್ಯವಾದಗಳು.
ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಜೊತೆ ಜಗದೀಶ್ ಎಂ ಉಣ್ಕಲ್ ಹಾಗೂ ಲಿಂಗರಾಜ್ ಧಾವಡ್ ಶೆಟ್ಟರಿದ್ದಾರೆ. ಇವತ್ತು ನಾವು ಒಂದು ವಿಶೇಷ ಸಂದರ್ಶನವನ್ನು ನಿಮಗೆಲ್ಲರಿಗಾಗಿ ಏರ್ಪಡಿಸಿದ್ದೇವೆ. ನಿಮಗೆಲ್ಲರಿಗೂ ಕುತೂಹಲ ಇರ್ಬೋದು, ಏನು ಇವತ್ತಿನ ವಿಶೇಷ ಸಂದರ್ಶನ ಅಂತ. ಸಾಮಾನ್ಯವಾಗಿ ನಾವು ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರು ಅಥವಾ ಗೆಸ್ಟ್ ಬಂದರು ಅಥವಾ ಪರಿಚಿತರು ಬಂದರು, ಸ್ನೇಹಿತರು ಬಂದರು ಅಂತಂದರೆ ಮೊದಲೇದು ಕೇಳೋದೇನಂತಂದರೆ ಹೇಗಿದ್ದೀರಾ ಅಂತ ಕೇಳಿಬಿಟ್ಟು ಟೀ ಆಯಿತಾ, ಊಟ ಆಯಿತಾ ಅಂತ ಕೇಳ್ತಾ ಇರ್ತೀವಿ. ಹಾಗಿದ್ರೆ ಮೇಲೆ ಹಿರಿಯರು ಹೇಳೋದನ್ನು ನೀವು ಕೇಳಿರಬೇಕು, ಯಾರಾದರೂ ಮನಸ್ಸನ್ನು ಗೆಲ್ಲಬೇಕಂತಂದರೆ ಮೊದಲು ನಾವು ಅವ್ರಿಗೆ ಹೃದಯವನ್ನು ಗೆಲ್ಲುವಕ್ಕಿಂತ ಮೊದಲು ಹೊಟ್ಟೆಯನ್ನು ಗೆಲ್ಲಬೇಕಂತೆ. ಹೊಟ್ಟೆ ಅಂದರೆ ಸರಿಯಾದ ರೀತಿಯಲ್ಲಿ ಊಟ ಉಪಚಾರವನ್ನು ಅತಿಥಿಗಳಿಗೆ ಮಾಡಬೇಕನ್ನೋದು ಒಂದು ನಮ್ಮ ಭಾರತೀಯ ಪರಂಪರೆಯ ಒಂದು ಪದ್ಧತಿ. ಹಾಗಾಗಿ ಇವತ್ತು ನಮ್ಮ ವಿಶೇಷ ಅತಿಥಿ ಏನಿದಾರಲ್ಲ, ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ. ಒಳ್ಳೆಯ ಬಾಣಸಿಗ, ಕನ್ನಡದಲ್ಲಿ ಬಾಣಸಿಗ ಅಂತ ಹೇಳ್ತೀವಿ, ಕುಕ್ ಅಂತ ಹೇಳ್ಬೋದು. ಹಾಗಾಗಿ ನಳಪಾಕ ಅಂತ ನೀವು ಕೇಳಿರ್ತೀರಿ ಪುರಾಣದಲ್ಲಿ, ಹಾಗೆ ನಳಪಾಕರಿದ್ದಾರೆ ನಮ್ಮ ಜೊತೆ ಇವತ್ತು. ಗಣೇಶ್ ಶಾನ್ಭಾಗರಿದ್ದಾರೆ. ಅವರೇನು ದೂರದವರೇನಲ್ಲ, ಬಟ್ ಸಾಕಷ್ಟು ಊರುಗಳನ್ನು ಸುತ್ತಿ ಅನುಭವವನ್ನು ಪಡೆದಿದ್ದಾರೆ. ಒಳ್ಳೆ ಬಾಣಸಿಗ ಅಂತ ನಾನು ಹೇಳಿಬಿಟ್ಟೆ, ಚೆಫ್ ಅಂತ ಹೇಳ್ತದೆ. ಬನ್ನಿ ಅವ್ರನ್ನ ಕುರಿತು ಸಂದರ್ಶನ ಮಾಡೋಣಂತೆ.
ಎಲ್ಲರಿಗೂ ನಮಸ್ತೆ. ಕನ್ನಡ ಜನ ಟಿವಿ ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಗಣೇಶ್ ಶಾನಭಾಗ್ ಅಂತ. ನಾನು ಮೂಲತಃ ಮುಣಗೋಡಿನವನು. ಇಲ್ಲಿ ಹುಬ್ಳಿಯಿಂದ ಒಂದು 50 ಕಿಲೋಮೀಟರ್ ಆಗುತ್ತೆ.
ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು.
ಈಗ ಗಣೇಶ್ ಅವರೇ, ನೀವು ಫುಡ್ ಕಾರ್ಟನ್ನು ಏನು ಫ್ರೆಂಚೈಸಿ ರೂಪದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ವಿಶೇಷವಾಗಿ ಈ ಗೋಬಿ ಮಂಚೂರಿ ಪದಾರ್ಥಗಳಿಗಾಗಿ, ಅದಕ್ಕೆ ಅದು ಹೇಗೆ ನೀವು ಎಷ್ಟು ದಿವಸದವರೆಗೆ ಅವರಿಗೆ ಟ್ರೈನಿಂಗ್ ಕೊಡ್ತೀರಾ ಒಂದು, ಆಮೇಲೆ ಈ ಫುಡ್ ಕಾರ್ಟ್ ಅಂದರೆ ಅದರಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ? ಅರೌಂಡ್ 1 ಲ್ಯಾಕ್ ಕಾಸ್ಟ್ ಬರ್ಬೋದು ಅಂತ ಹೇಳಿದ್ರಿ, ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಎಷ್ಟು ದಿವಸ ನೀವು ಆ ಸ್ಪಾಟಲ್ಲಿ ಬಂದು ತರಬೇತಿ ಕೊಡ್ತೀರಾ, ಮತ್ತು ರಾಯಲ್ಟಿ, ಸಾಮಾನ್ಯವಾಗಿ ಫ್ರೆಂಚೈಸಿ ಅಂದ ತಕ್ಷಣ ಜನರಿಗೆ ರಾಯಲ್ಟಿ ಕೊಡಬೇಕಲ್ಪ ಅಂತ ಇರುತ್ತೆ, ಈ ಮೂರು ವಿಷಯಗಳ ಬಗ್ಗೆ ಮಾಹಿತಿ ಕೊಡಿ.
ಹೌದು ಸರ್, ಈ ಫ್ರಾಂಚೈಸಿ ಮಾಡೆಲ್ ನಾನು ಸ್ಟಾರ್ಟ್ ಮಾಡಿ 1-1.5 ವರ್ಷ ಆಗ್ಲಿಕ್ಕೆ ಬಂತು. ನಾನು ಜಾತ್ರೆಲೆಲ್ಲ ಹೋಗಿ ಓನಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಈಗ ಒಂದು 3 ಮಂತ್ಸಿಂದ 2 ಮಂತ್ಸ್ ನಾನು ಆ್ಯಕ್ಚುಲಿ 2025ಇಂದ ಬುಕಿಂಗ್ಸ್ ಸ್ಟಾರ್ಟ್ ಮಾಡಿದ್ದೀನಿ. ಈ ಫೆಬ್ರವರಿವರೆಗೂ ಈ ಆಫರ್ ಇಟ್ಟಿದ್ದೀನಿ, ಓನ್ಲಿ 1 ಲ್ಯಾಕ್ ಅಂತ.
ಹ್ಞೂ ಓಕೆ. ಹ್ಞೂ
ಅದನ್ನು ನೀವು ಖುದ್ದಾಗಿ ಬೇಕಾದ್ರೆ ವೆರಿಫೈ ಮಾಡಿ ನೋಡಿ, ಅದ್ರದ್ದು ವರ್ತು 1.5-2 ಲಕ್ಷ ಇದೆ.
ಹ್ಞೂ ಹ್ಞೂ
ನಾನು ಯಾರಾದರೂ ದುಡಿತೀನಿ ಅನ್ನೋರಿಗೆ ಇದು ಕೊಡೋದು.
ಹ್ಞೂ
ಇದು ಹೇಗಿದೆ ಅಂದರೆ, ನಂದು ಒಂದು ಫುಡ್ ಮಾಡೆಲ್, ಒಂದು ಫುಡ್ ಕಾರ್ಟ್ ಮಾಡೆಲ್ ಗಾಡಿಗಳಿರಲಿ, ಅದು ಬ್ರ್ಯಾಂಡಿಂಗ್ ನೇಮ್ಗಳಿರಲಿ, ಮೆನುಗಳಿರಲಿ, ವಿತ್ ಅದು ಪೂರ್ತಿ ಅಡುಗೆ ಮಾಡೋ ಮೆಟೀರಿಯಲ್ಸ್ ಇರಲಿ, ವಿತ್ welcome kit ಅಂತೇಳಿ ನಮ್ಮದೇ ಪ್ಯಾಕೇಜ್ಗಳು ಕೊಡ್ತೀವಿ.
ಹ್ಞೂ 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 ಓ ಹ್ಞೂ ಹ್ಞೂ
ಆ ಗೋಬಿ ಮಂಚೂರಿ ಮಾಡೋ ಹಿಟ್ಟಿರಲಿ, ಸಾಸ್ ಇರಲಿ, ಆ ಸರ್ವ್ ಮಾಡೋ ಪ್ಲೇಟ್ಸ್ಗಳಿರಲಿ, ತಿನ್ನೋ ಟೂತ್ ಪಿಕ್ಕಿಂದ ಹಿಡ್ಕೊಂಡು ಸ್ಟಾರ್ಟಿಂಗಲ್ಲಿ ಇಷ್ಟು ಪ್ಯಾಕೇಜ್ ಅಂತೇಳಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ವಿತ್ ಟ್ರೈನಿಂಗ್ ಕೂಡ 4 ಡೇಸ್ ನಾವೇ ಕೊಟ್ಟಿರ್ತೀವಿ.
ಸ್ಪಾಟಲ್ಲೇ ಕೊಡ್ತೀರಾ ಅವರು ಅಥವಾ ಅವರು?
ಇಲ್ಲ, ಇವರು ನಂದು ಅಡ್ವಾನ್ಸ್ ಬುಕಿಂಗ್. ಇದು ಸ್ಟಾರ್ಟಿಂಗಲ್ಲಿ ಸರ್ ಆ್ಯಕ್ಚುಲಿ ಅಡ್ವಾನ್ಸ್ ಬುಕಿಂಗ್ ಅಂತ ಇರುತ್ತೆ ನಂದು.
ಹ್ಞೂ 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 ಹ್ಞೂ
ಫಸ್ಟ್ ಇವ್ರು ಯಾರು ಬುಕಿಂಗ್ ಮಾಡ್ಕೊಳ್ತಾರೆ ಅವ್ರ ಡೇಟ್ಗಳನ್ನು ತೊಗೊಂಡು, ಅವ್ರು ಯಾವ ಟೈಮಲ್ಲಿ ಫ್ರೀ ಇದ್ದಾರೆ ಅದನ್ನು ತೊಗೊಂಡು ಸ್ಲಾಟ್ ಪ್ರಕಾರ ಅವ್ರಿಗೆ ಟೈಮಿಂಗ್ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಆ ಟೈಮಿಂಗಲ್ಲಿ ಅವರಿಗೆ ಟ್ರೈನಿಂಗ್ ಎಲ್ಲ ಪ್ರೊವೈಡ್ ಮಾಡ್ತೀವಿ. ಜಸ್ಟ್ ಫಾರ್ ನಮ್ಮ ಲೊಕೇಶನಿಗೆ ಬರಬೇಕಾಗುತ್ತೆ ಸರ್.
ಅವರೇ ಬರಬೇಕು, ಅವ್ರು ಬಂದು ನಿಮ್ಮ ಲೊಕೇಶನ್ಗೆ ಬಂದು ಟ್ರೈನಿಂಗ್ ತೊಗೋಬೇಕು.
ಹೌದು, ನಮ್ಮ ಲೊಕೇಶನಿಗೆ ಬರಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಞೂ
ನಮ್ಮ ಲೊಕೇಶನಿಗೆ ಬಂದು ಟ್ರೈನಿಂಗ್ ತೊಗೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ
ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ಸರ್ವಿಸ್ ಬೇಕಂದರೆ ನಾವು ಹುಡುಗರನ್ನು ಕಳಿಸ್ಕೊಡ್ತೀನಿ, ಅದನ್ನು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ.
ಹ್ಞೂ ರೈಟ್. ಹ್ಞೂ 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 ಹ್ಞೂ
ಅದನ್ನು ಕೂಡ ನಾನು ಮಾಡ್ಕೊಡ್ತೀನಿ ಬೇಕಾದರೆ. ನಂದು ಫ್ರಾಂಚೈಸಿಲಿ ನಿಮಗೆ ಕಂಪ್ಲೀಟ್ ಗಾಡಿ, ಒಂದು ಬಿಸ್ನೆಸ್ ಮಾಡಲ್, ಬಿಸ್ನೆಸ್ ಮಾಡ್ಲಿಕ್ಕೆ ನಿಮ್ಗೆ ಏನೇನು ಬೇಕು ಪ್ರತಿಯೊಂದು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಫುಡ್ ಲೈಸೆನ್ಸ್ ಇರ್ಬೋದು, ಫುಡ್ ಕಾರ್ಟ್ ಇರ್ಬೋದು, ಆ ಮೆಟೀರಿಯಲ್ಸ್ಗಳಿರ್ಬೋದು, ವಿತ್ ಟ್ರೈನಿಂಗ್ ಇರ್ಬೋದು, ಅದ್ರ ಬಗ್ಗೆ ನಾಲೆಜ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವೇ ಖುದ್ದಾಗಿ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಫುಡ್ ಲೈಸೆನ್ಸು ಮಾಡಿಸೋ ಅವಶ್ಯಕತೆ ಇರಲ್ಲ ನೀವು.
ಓ, ಅದು ಒಂದು ಇಂಪಾರ್ಟೆಂಟ್, ಯಾಕಂದರೆ ready to do the business ಅನ್ಬೋದು, ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ತರಬೇತಿಯಿಂದ ಹಿಡಿದು.
ಹೌದು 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 ಹೌದು, ತುಂಬ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಸರ್, ಇದರಲ್ಲಿ ಈ ತುಂಬ ಫ್ರಾಂಚೈಸಿಗಳಲ್ಲಿ ಇವತ್ತು ಮಾಡಿದ ಅಡುಗೆ ಸೇಲ್ ಆಗಲಿಲ್ಲ ನಾಳೆ ಚೆಲ್ಲೋದು ಅಂತಿದೆ.
ಹ್ಞೂ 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 ಹೌದು, ವೇಸ್ಟೇಜ್ ಆಗಲ್ಲ.
ನಮ್ಮದ್ರಲ್ಲಿ ಯಾವುದೇ ವೇಸ್ಟ್ ಫುಡ್ ಇಲ್ಲ.
ಹ್ಞೂ
ಮೇಜರಾಗಿ ಯಾವುದೇ 1 ರೂಪಾಯಿ ಕೂಡ ರಾಯಲ್ಟಿ ಫೀ ಇಲ್ಲ. ನೀವು ದುಡ್ದಿರೋದೆಲ್ಲ ನೀವೇ, ನಿಮಗೆ ನೀವೇ ಬಾಸ್ ಆಗಿರ್ತೀರ.
ಹ್ಞೂ ಅದನ್ನೇ ಕೇಳಕ್ಕೆ ಹೊರಟಿದ್ದೆ ನಿಮಗೆ, ಯಾಕಂದರೆ ಫ್ರೆಂಚೈಸಿ ಅಂದ ತಕ್ಷಣ 30%, 40%, ಕೆಲವೊಂದು 60%ವರೆಗೂ ರಾಯಲ್ಟಿ ತೊಗೊಳ್ತವೆ ಅಲ್ವಾ?
ನೀವು ಏನು ದುಡಿತೀರಾ ಅದು ನೀವೇ. ಹೌದು, ನಿಜ ನಿಜ ನಿಜ.
ಸೊ ನಿಮ್ಮಲ್ಲಿ ರಾಯಲ್ಟಿ ಅನ್ನೋ ಮಾತೇ ಇಲ್ಲ.
ಏನು ರಾಯಲ್ಟಿ ಇಲ್ಲ, ಏನು ರಾಯಲ್ಟಿ ಫೀ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ರಾ ಮೆಟೀರಿಯಲ್ ಇರುತ್ತೆ, ರಾ ಮೆಟೀರಿಯಲ್ನ ನೀವು ಬೈ ಮಾಡೋದಿರುತ್ತೆ. ಅದಕ್ಕೆ ನೀವು ಮಿನಿಮಮ್ ಟೀ ಪೌಡರ್ ಎಲ್ಲ ಹೇಗೆ ಟೀ ಫ್ರಾಂಚೈಸಲ್ಲಿ ಬೈ ಮಾಡ್ತೀರಾ ಸೇಮ್ ಅದೇ ಥರನೇ ನಮ್ಮದೇ ರೆಸಿಪಿ ಇರುತ್ತೆ, ಅದನ್ನೇ ನೀವು ಬೈ ಮಾಡ್ಕೊಂಡು ನಡ್ಸ್ಕೊಂಡು ಹೋದರೆ ಆಯಿತು.
ಹ್ಞೂ ಅದೇ. ಹ್ಞೂ
ಅದು ಕೂಡ ತುಂಬ ಅಫೋರ್ಡೆಬಲ್ ಆಗಿರುತ್ತೆ.
ಹ್ಞೂ.
ತುಂಬ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಇದೆ. ಬರೀ 20 ರೂಪಾಯಿ, ಬರೀ 30 ರೂಪಾಯಿ, 50 ರೂಪಾಯಿ ಗೋಬಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮಂಚೂರಿಯನ್ ಅಂದರೆ ತಪ್ಪು, ಬರೀ ಮಂಚೂರಿ ಗೋಬಿ ಅಷ್ಟೇ ಅಲ್ಲ, ಮಶ್ರೂಮ್ ಬರುತ್ತೆ, ಪನ್ನೀರ್ ಬರುತ್ತೆ, ಬೇಬಿ ಕಾರ್ನ್ ಬರುತ್ತೆ, ಫ್ರೆಂಚ್ ಫ್ರೈಸ್ ಬರುತ್ತೆ, ವೆಜಿಟೇಬಲ್ ಮಂಚೂರಿಯನ್ ಬರುತ್ತೆ, ತುಂಬ ಥರ ಮಂಚೂರಿಯನ್ಗಳಿದ್ದಾವೆ. ಅವೆಲ್ಲ ಟ್ರೈನಿಂಗ್ ಐದು ಥರ ಫುಡ್ ಬರುತ್ತೆ.
ಹ್ಞೂ
ಒಂದೊಂದರಲ್ಲಿ ಮೂರು ಮೂರು ಥರ ವೆರೈಟೀಸ್ ಇರುತ್ತೆ, 65ಗಳಿರ್ತವೆ.
ಹ್ಞೂ ಹ್ಞೂ
ಈ ಮಶ್ರೂಮು, ಪನ್ನೀರೆಲ್ಲ ಒಳ್ಳೆ ಪ್ರೋಟೀನ್ ಫುಡ್ಗಳು ಸರ್.
ಹ್ಞೂ ಹ್ಞೂ
ಅದನ್ನು ತಿನ್ಲಿಕ್ಕಂತಲೇ ಜನ ಬರೋರಿದ್ದಾರೆ, ಒಳ್ಳೆ ಒಳ್ಳೆ ಕ್ಲಾಸ್ ಜನ ಬರೋರು ಇರ್ತಾರೆ.
ಹ್ಞೂ. ಕರೆಕ್ಟ್.
ಇದನ್ನೆಲ್ಲ ಮಾಡ್ಕೊಂಡು ಒಳ್ಳೆ ರೀತಿ ಕ್ಲಿಕ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಸ್ಕೂಲ್ ಲೊಕೇಶನ್ಸು ಮೇನ್. ನೀವು ಲೊಕೇಶನ್ ಸೆಲೆಕ್ಟ್ ಮಾಡಿದ್ರಿ ಅಂದರೆ ಅದನ್ನ ಹೋಗಿ ನಾವು ಅನಾಲಿಸಿಸ್ ಮಾಡ್ಬರ್ತೀವಿ. ಆ ಲೊಕೇಶನ್ನ, ಆ ಲೊಕೇಶನ್ ಓಕೆ ಅಂತ ನಾವು ಹೇಳಿದ ಮೇಲೆ ಆ ಲೊಕೇಶನಲ್ಲಿ ನಾವು ಮುಂದೆ ಪ್ರೊಸೀಜರ್ ಮಾಡ್ತೀವಿ. ಇಲ್ಲ ನಾವೇ ಬೇರೆ ಲೊಕೇಶನ್ನ ನಿಮ್ಗೆ ಸಜೆಸ್ಟ್ ಕೂಡ ಮಾಡ್ತೀವಿ.
ಹ್ಞೂ
ನೋಡಿ, ಯಾರಾದರೂ ನಡೆಸಬೇಕು ಅಂತ ಇಂಟ್ರೆಸ್ಟ್ ಇದ್ದವರು, ಆಸಕ್ತಿ ಇದ್ದವರು ಬನ್ನಿ, ಮಾತಾಡಿ.
ಹ್ಞೂ.
ನಿಮ್ಗೆ ಏನು ಡೀಟೇಲ್ಸ್ ಬೇಕು ಡೀಟೇಲ್ಸ್ ತೊಗೊಳ್ಳಿ, ಬುಕ್ಕಿಂಗ್ ಮಾಡಿಕೊಂಡು ಫ್ರಾಂಚೈಸಿ ತೊಗೊಂಡು ನಡೆಸ್ಕೋಬೋದು ಉತ್ತಮ ರೀತಿಯಲ್ಲಿ.
ನೋಡಿ ವೀಕ್ಷಕರೇ, ಅವ್ರು ಹೇಳ್ತಾ ಇದ್ದಾರೆ ಫೆಬ್ರವರಿಯಲ್ಲಿ ಮಾತ್ರ ಇದು ವಿಶೇಷ ಆಫರ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಸರ್, ಹೌದು.
ಮಾರ್ಚಿಗೆ ಬಂದರೆ ಈ ಫ್ರಾಂಚೈಸಿ ಫೀಸ್ ಇರುತ್ತಿಲ್ಲೋ ನನಗೆ ಗೊತ್ತಿಲ್ಲ.
ವೇರಿಯೇಷನ್ ಆಗುತ್ತೆ, ಪ್ರೈಸ್ ವೇರಿಯೇಷನ್ ಆಗುತ್ತೆ ಸರ್.
ಹಾಗಾಗಿ ಪ್ರೈಸ್ ವೇರಿಯೇಷನ್ ಆಗೋ ಸಾಧ್ಯತೆಗಳೆಲ್ಲ ಇರುತ್ತೆ. ಹಾಗಾಗಿ ಅತಿ ಶೀಘ್ರದಲ್ಲಿಯೇ ತಾವು ಸಂಪರ್ಕ ಮಾಡಿ. ನಿಮಗೆ ಸ್ಕ್ರೀನಲ್ಲಿ ಅವ್ರ ನಂಬರನ್ನು ಹಾಕ್ತಾ ಇದ್ದೀವಿ. ಅವ್ರ ನಂಬರ್ಗಳನ್ನು ನೀವು ಸಂಪರ್ಕ ಮಾಡೋದ್ರ ಮುಖಾಂತರ ಈ ಒಂದು ಬಿಸ್ನೆಸ್ಸನ್ನು ನೀವು ಪ್ರಾರಂಭ ಮಾಡ್ಬೋದು. ಜೀವಮಾನದಲ್ಲಿ ಒಂದು ಸಲ ಮಾತ್ರ ಇಂಥ ಅವಕಾಶಗಳು ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದು.
ಗೋಬಿ ಹೆಂಗಿತ್ತು?
ಚಲೋ ಐತಿ.
ಚೆನ್ನಾಗಿತ್ತ? ನಿಜ?
ಹಾಂ.
ನಮ್ಮ ದುಡ್ಡು ಗಿಡ್ ಕೊಟ್ಟು ಹೇಳ್ಸಾಕ್ತಿಲ್ಲಲ್ಲ?
ಇಲ್ಲ.
ಬಾ ಅಪ್ಪಿ, ನೆಕ್ಸ್ಟ್ ನೀ ಬಾ. ಅಪ್ಪಿ, ಹೆಂಗಿತ್ತು ಗೋಬಿ?
ಚೆನ್ನಾಗಿತ್ತು.
ಅಷ್ಟ ಒಂದೇ ವರ್ಡ?
ಇಲ್ಲ, ಚೆನ್ನಾಗಿತ್ತು.
ಚಲೋ ಇತ್ತಲ್ಲ?
ಹಾಂ.
ತಂಗಿ?
ಗೋಬಿ ಚೆನ್ನಾಗಿತ್ತು. ಇಂಥ ಗೋಬಿ ನಾವು ತಿಂದಿದ್ದಿಲ್ಲ.
ಚಲೋ ಐತಲ್ಲ?
ಹಾಂ, ನಿಮ್ಮ ಕೈ ರುಚಿ ಚೆನ್ನಾಗಿತ್ತು.
ಓಕೆ, thank you.
Gobi ಚೆನ್ನಾಗಿತ್ತು. ಒಂದ್ ಕಡೆ ಖಾರ ಇತ್ತು, ಒಂದ್ ಕಡೆ ಖಾರ ಇಲ್ಲ. ಇದು ಚಲೋ ಇತ್ತು.
ಮಸ್ತ್ ಇತ್ತಲ್ಲ?
ಹಾಂ.
ಓಕೆ ತಂಗಿ.
ಈ ಗೋಬಿ ನಾ ಎಲ್ಲಿ ತಿಂದಿದ್ದಿಲ್ಲ, ಇದ ಫಸ್ಟ್ ಟೈಮ್ ತಿಂದಿದ್ದು.
ಓಕೆ ಅಪ್ಪಿ, thank you.
ಒಟ್ಟಾರೆಯಾಗಿ ಗಣೇಶ್ ಅವರೇ, ಇಂದಿನ ಸಂದರ್ಶನದಲ್ಲಿ ನಾವು ಕಂಡುಕೊಂಡಿದ್ದೇನೆಂತಂದರೆ, ಸೊ ನಾವು ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಿರುದ್ಯೋಗಿ ಯುವಕ ಯುವತಿಯರಿಗೆ ತರಬೇತಿಯನ್ನು ನೀಡ್ತೀರ.
ಹಾಂ ಸರ್,
ಅವ್ರಿಗೆ ಆಸಕ್ತಿ ಇರಬೇಕು, ಛಲ ಇರಬೇಕು.
ನಿಜ ಸರ್.
ಒಂದು, ಅವರು ಸ್ವಂತ ಉದ್ಯಮೆಯನ್ನು ಚಿಕ್ಕದಾಗಿ ಪ್ರಾರಂಭ ಮಾಡ್ಬೋದು ಹೋಟ್ಲನ್ನು ಒಂದು, ಇಲ್ವಾ ತಾವೇ ಹೋಟೆಲ್ಗಳಲ್ಲಿ ಹೋಗಿ ಸೇವೆಯನ್ನು ಪ್ರಾರಂಭ ಮಾಡ್ಬೋದು, ಸ್ಯಾಲ್ರಿಯನ್ನು ಪಡ್ಕೊಳ್ಬೋದು. ಇದು ಒಂದಾಯಿತು. ಎರಡನೇದು, ಗೃಹಿಣಿಯರು ಮನೆಯಲ್ಲೇ ಕೂತ್ಕೊಂಡು ವಿಶೇಷ ಖಾದ್ಯಗಳನ್ನು ಕಲಿತು ತಮ್ಮ ಊರಲ್ಲೇ ಇರ್ತಕ್ಕಂಥ ಹೋಟೆಲ್ಗಳಿಗೆ ಸಪ್ಲೈ ಮಾಡಿ ಹಣವನ್ನು ಗಳಿಸ್ಬೋದು. ಏನಿಲ್ಲ ಅಂದರೂ 1000ದಿಂದ 2000 ದಿನ ಗಳಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಇದು ಗೃಹಿಣಿಯರದಾಯ್ತು. ಇನ್ನು ಮೂರನೇದು, ತಮ್ಮದೇ ಸ್ವಂತ ಹೋಟೆಲ್ ಇದ್ದು ಯಾವುದೇ ಕಾರಣಕ್ಕಾಗಿ ಅದು ಸರಿ ನಡೆದೇ ಇರೋದಕ್ಕೆ, ಯಾಕೆಂದರೆ ತಾವು ಆಗಲೇ ಅಂಕಿ ಸಂಖ್ಯೆಗಳನ್ನು ಕೂಡ ಕೋಟ್ ಮಾಡ್ತಾ ಇದ್ರಿ ನಾವು ಮಾತನಾಡುವಾಗ, ಎಷ್ಟೋ ಹೋಟೆಲ್ಗಳು ಬಂದೂ ಆಗುತ್ತೆ ಅಂತ. ಪಾಪ ಅವರಿಗೆ ಕಾರಣಗಳು ಗೊತ್ತಿರಲ್ಲ, ಅನುಭವ ಇರಲ್ಲ. ನಿಮಗೆ ಸಾಕಷ್ಟು ಅನುಭವ ಇರೋದ್ರಿಂದ ಅವರ ಸ್ಥಳಕ್ಕೇ ಹೋಗಿ ಯಾವ ಕಾರಣಕ್ಕಾಗಿ ಈ ಹೋಟೆಲ್ ನಡೀತಾ ಇಲ್ಲ ಅನ್ನೋದನ್ನು ಅಸೆಸ್ ಮಾಡಿ, ಇಂಥದೇ ಕಾರಣಕ್ಕಾಗಿ ನಿಮ್ಮ ಹೋಟೆಲ್ಲು ನಡೀತಾ ಇಲ್ಲ, ಹಾಗಾಗಿ ನೀವು ಇದನ್ನು ಅಳವಡಿಸ್ಕೊಳ್ಳಿ ಅಂತ ಸಲಹೆಯನ್ನು ಕೂಡ ಕನ್ಸಲ್ಟೇಷನ್ ನೀವು ಮಾಡ್ತೀರಾ ಅನ್ನೋದನ್ನು ಕೂಡ ಹೇಳಿದ್ರಿ. ಸೊ ಇದು ಎಕ್ಸಿಸ್ಟಿಂಗ್ ಹೋಟೆಲ್ ಓನರ್ಸ್ಗೆ, ಚಿಕ್ಕ ಚಿಕ್ಕ ಹೋಟೆಲ್ ಓನರ್ಸ್ಗೆ ಇದು ಬಹಳ ಲಾಭದಾಯಕವಾದಂಥ ಒಂದು ಸೇವೆ ಅಂತಲೇ ಕರಿಬೋದು. ಇದು ಒಂದು. ಇನ್ನೊಂದು, ಈಗ ಒಂದು ಟ್ರೆಂಡ್ ನಡೀತಾ ಇದೆ, ಏನಂತಂದರೆ ನಾರ್ತ್ ಇಂಡಿಯನ್ ಫುಡ್ಡನ್ನು ಸರ್ವ್ ಮಾಡಬೇಕು ಗೆಸ್ಟ್ಗಳಿಗೆ ಅಂತ.
ನಿಜ.
ಸೊ ಕೇಟ್ರಿಂಗ್ ಸರ್ವಿಸಸ್ ಅಂತ ಹೇಳ್ತೀವಿ ನಾವು. ಸೊ ಅದಕ್ಕೆ ಒಂದು ಮಿನಿಮಮ್ ಆರ್ಡರ್ ಕ್ವಾಂಟಿಟಿ ಅಂತ ಇರುತ್ತೆ, ಯಾಕಂದ್ರೆ ನಿಮಗೂ ವರ್ಕೌಟ್ ಆಗಬೇಕಲ್ವ?
ಹೌದು ಹೌದು.
100 ಅಥವಾ ಮೋರ್ ದೆನ್ 100 ಗೆಸ್ಟ್ ಅವ್ರು ಇನ್ವೈಟ್ ಮಾಡ್ತಾರೆ ಅಂತಂದರೆ ಆ ಒಂದು ಆರ್ಡ್ರನ್ನು ಕೂಡ ನೀವು ಸರ್ವ್ ಮಾಡೋದಕ್ಕೆ ರೆಡಿ ಇದ್ದೀರಾ?
ರೆಡಿ ಇದ್ದೀನಿ ಸರ್, ರೆಡಿ ಇದ್ದೀನಿ, ಡೆಫಿನೆಟ್ಲಿ.
ಹಾಂ, ಇದು ಇಷ್ಟನ್ನು ನೀವು ಈಗ ಹೇಳಿದಿರಿ ನಮಗೆ, ಇಷ್ಟೆಲ್ಲ ಕ್ಯಾಟಗರಿ ಜನರು ಅನ್ಕೊಂಡು.
ಹೌದು.
ಇನ್ನೊಂದು, ಸರ್ಕಾರನೇ ಈಗ ಕೆಲವೊಂದು ಖಾದ್ಯಗಳಿಗೆ ಬಳಸ್ತಕ್ಕಂಥ ಪದಾರ್ಥಗಳನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಫಾರ್ ಎಕ್ಸಾಂಪಲ್ ಅಜಿನೋಮೋಟೋ ಆಗಿರ್ಬೋದು, ಕೆಲವೊಂದು ನಿಷೇಧಿತ ಬಣ್ಣಗಳನ್ನು, ಕೆಂಪು ಬಣ್ಣ, ಹಸಿರು ಬಣ್ಣ ಏನೇನೋ ಬಳಸ್ತಾ ಇರ್ತಾರೆ.
ನಿಜ.
ಅದು ಪಾಪ ಆರೋಗ್ಯಕ್ಕೆ ಹಾನಿಕಾರಕ. ಅದರಲ್ಲಿ ಎಷ್ಟೋ ಮಾಧ್ಯಮಗಳನ್ನು ನಾವು ನೋಡ್ತಾ ಇರ್ತೀವಿ, ಸ್ಟ್ರಿಕ್ಟಾಗಿ ಅಂಥವುಗಳನ್ನು ಬ್ಯಾನ್ ಮಾಡಿದೆ.
ನಿಜ.
ಅಂದರೆ ನೈಸರ್ಗಿಕವಾಗಿ ಹೇಗೆ ಅಡುಗೆಯನ್ನು ತಯಾರು ಮಾಡಬೇಕು, ಒಂದು ಅದು ರುಚಿಕರವಾಗಿಯೂ ಇರುತ್ತೆ, ಆರೋಗ್ಯಕ್ಕೂ ಆರೋಗ್ಯಕರವಾಗಿಯೂ ಇರುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರಿ. ಆಮೇಲೆ ಇನ್ನೊಂದು ಗಣೇಶ್ ಅವರೇ, ಈಗ ಯಾರಾದರೂ ಫ್ರೆಂಚೈಸಿಯನ್ನು ನಾವು ಪಡ್ಕೊಳ್ಬೇಕಂತ ಮಾಡಿದ್ದೀವಿ ಅಂತ ಅನ್ನೋದಾದ್ರೆ, ಯಾಕಂದರೆ ಈಗಿನ ಜಮಾನ ಎಲ್ಲ ಫ್ರೆಂಚೈಸಿ ಜಮಾನ ಅಲ್ವಾ?
ನಿಜ.
ಸೊ ಹಾಗಾಗಿ ತಾವು ಆಗಲೇ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಯಾಕಂತಂದರೆ ಒಂದು ಸಣ್ಣ ಬಂಡವಾಳವನ್ನು ಹೂಡಿ ಅವರು ಸಿದ್ಧಪಡಿಸಿದಂಥ ಪದ ಸಂಪೂರ್ಣ ಪ್ಯಾಕೇಜ್ ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಈಗ ಏನಾಗಿದೆ ಅಂದರೆ, ಈಗ ಜನ್ರೇಷನ್ ಎಲ್ಲ ಯಾವ ಥರ ಬಂದಿದೆ ಅಂದರೆ, ರೆಡಿ ಟು ಈಟ್ ಅನ್ನೋ ಒಂದು ಕಾನ್ಸೆಪ್ಟ್ ನಡೀತಿದೆ ಈಗ.
ಕರೆಕ್ಟ್, ಹೌದು.
ಯಾರಿಗೂ ಈಗ ಹೆಂಗೆ ಅಂದರೆ, ತುಪ್ಪ ಮಾಡೋದು ಒಂದು ತುಪ್ಪ ಚೆನ್ನಾಗಿರುತ್ತೆ, ಅದು ಕಾಸ್ಟ್ಲಿ ರೇಟ್. ತುಪ್ಪ ಮಾಡೋ ಪ್ರೊಸೆಸ್ ಯಾರಿಗೂ ಬೇಡ, ಡೈರೆಕ್ಟಾಗಿ ತುಪ್ಪ ಬೇಕಾಗಿದೆ.
ಹೌದು ಹೌದು, ಕರೆಕ್ಟ್.
ಈ ಥರ ತುಂಬ ಥರ ತುಪ್ಪ ಮಾರೋರು ಇದ್ದಾರೆ, ಕಲಬೆರಕೆ ತುಪ್ಪಗಳಿದ್ದಾವೆ, ನ್ಯಾಚುರಲ್ ತುಪ್ಪಗಳಿದ್ದಾವೆ.
ಹ್ಞೂ, ಹೌದು.
ನ್ಯಾಚುರಲ್ ತುಪ್ಪಗಳಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹ್ಞೂ, ಹೌದು,
ಆ ನ್ಯಾಚುರಲ್ ತುಪ್ಪ ಪಟ್ ಅಂತ ಫೈಂಡ್ ಔಟ್ ಆಗಲ್ಲ, ಗೊತ್ತಾಗಲ್ಲ ಜನರಿಗೆ.
ಆಗಲ್ಲ, ಕರೆಕ್ಟ್. ಹ್ಞೂ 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 ಹ್ಞೂ
ಕಲಬೆರಕೆಗಳ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬರೋದ್ರಿಂದ ಅದನ್ನೇ ತಗೊಳ್ತಾರೆ. ನಾ ಎಕ್ಸಾಂಪಲ್ ಕೊಟ್ಟು ತುಪ್ಪದ ಹೇಳಿದೆ ನಿಮಗೆ. ಆ್ಯಕ್ಚುಲಿ ಏನು ನಡೆದಿದೆ ಅಂದರೆ, ಒಂದು ಫ್ರಾಂಚೈಸಿ ಅನ್ನೋದು ಒಂದು ತುಪ್ಪ ಅಂತ ಅನ್ಕೊಳ್ಳಿ, ಜಸ್ಟ್ ಆ ಥರ ಮಾಡೆಲ್ ನಡೆದಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸುಮ್ಮನೆ ಒಂದು ಟೀ ಸರ್, ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದು ಟೀ, ಒಂದು 10 ರೂಪಾಯಿ ಟೀ ಫ್ರಾಂಚೈಸಿಗೆ 3 ಲಕ್ಷ 6 ಲಕ್ಷ ಕೊಟ್ಟು ತಗೊಳ್ತಾರಲ್ಲ, ಅದು ಎಷ್ಟು ಸರಿ ಅನ್ನೋದು ನನಗಂತೂ ವರ್ತ್ ಅನಿಸ್ತಲ್ಲ.
ಹ್ಞೂ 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 ಹ್ಞೂ
ಅದು ನನ್ನ ವೈಯಕ್ತಿಕ ಪರ್ಸನಲ್ ಒಪಿನಿಯನ್ ಇದೆ, ನಾ ಯಾರನ್ನೂ ದೋಷಿಸ್ತಾ ಇಲ್ಲ ಇಲ್ಲಿ, ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಒಂದು ಟೀ ಮಾಡೋದು ಮನೇಲಿರೋ ಒಂದು ಸಣ್ಣ ಹುಡುಗಿಗೆ ಹೇಳಿದ್ರು ಟೀ ಮಾಡೋದು ಕಲಿಸಿದ್ರೆ ಟೀ ಪೌಡ್ರು ಸಕ್ಕರೆ ಹಾಕಿ ಟೀ ಮಾಡ್ಕೊಂಡ್ ಬರ್ತಾಳೆ.
ಹ್ಞೂ
ಇಲ್ಲಿ ಟೀ ಮಾಡೋದಕ್ಕೆ ಸ್ಟಾರ್ಟಿಂಗಲ್ಲಿ ನಾವು ಯಾವ ಥರ ಹಾಲನ್ನು ಎಷ್ಟು ಫ್ಲೇಮಲ್ಲಿ ಕುದಿಸ್ಬೇಕು, ಎಷ್ಟು ಮಿನಿಟ್ ಕುದಿಸ್ಬೇಕು, ಯಾವ ಪಾತ್ರೆಯಲ್ಲಿ ಕುದಿಸ್ಬೇಕು, ಯಾವ ಟೀ ಪೌಡ್ರ್ ಯೂಸ್ ಮಾಡಬೇಕು, ಎಷ್ಟು ಫ್ಲೇಮಲ್ಲಿ ಅದು ಕರೆಕ್ಟಾಗಿ ಫ್ಲೇವರ್ನ ಬಿಡಿಸ್ಬೇಕು, ಸಕ್ಕರೆ ಯಾವ ಥರ ಯೂಸ್ ಮಾಡಬೇಕು, ಬ್ರೌನ್ ಶುಗರ್ಗಳೆಲ್ಲ ಇದ್ದಾವೆ, ನ್ಯಾಚುರಲ್ ಶುಗರ್ಗಳು.
ಹ್ಞೂ
ಬರೀ ಬೆಲ್ಲದ ಚಾ ಅನ್ನೋದೊಂದು ಟ್ರೆಂಡ್ ಆಗಿದೆ. ಬ್ರೌನ್ ಶುಗರ್ ಯೂಸ್ ಮಾಡಿ, ಕಲರ್ ಇರಲ್ಲ, ನ್ಯಾಚುರಲ್ ಇರುತ್ತೆ. ಈ ಥರದ್ದು ತುಂಬ ಥರದ್ದಿದೆ, ಎಕ್ಸಾಂಪಲ್ ಇದೆ. ನಂದು ಫ್ರಾಂಚೈಸಿ ಅಂದರೆ ಸರ್, ನಂದು ಆ್ಯಕ್ಚುಲಿ ಗೋಬಿ ಮಂಚೂರಿಯನ್ ಫ್ರಾಂಚೈಸಿ ಇದೆ, ಓನ್ ಆಗಿ ನಂದೇ ಇರುವಂಥದ್ದು.
ಓಕೆ. ಹ್ಞೂ ಗೋಬಿ ಮಂಚೂರಿ ವಿಶೇಷವಾಗಿ ನಮ್ಮ ಕಾಲೇಜ್ ಯುವಕ ಯುವತಿಯರಿಗೆ ಬಹಳ ಇಷ್ಟವಾದಂಥ ಖಾದ್ಯ ಅಂತ ಹೇಳ್ತೀನಿ ಅಲ್ವಾ?
ಹೌದು ಹೌದು ಸರ್, Definitely definitely. ನಾನು ಆ್ಯಕ್ಚುಲಿ ಪರ್ಟಿಕ್ಯುಲರ್ ಗೋಬಿ ಮಂಚೂರಿ ಫ್ರಾಂಚೈಸಿ ಮಾಡಲಿಕ್ಕೆ ಏನು ಕಾರಣ ಅಂದರೆ, ನಾನು ಅದರಿಂದ ಒಳ್ಳೆ ರೀತಿಯಲ್ಲಿ ದುಡಿದು 2 ಲಕ್ಷದಿಂದ 20 ಲಕ್ಷದವರೆಗೂ ಟರ್ನ್ ಓವರ್ ಮಾಡಿರೋದು ಒಂದು ಎಕ್ಸಾಂಪಲ್ ಇಟ್ಟದ್ದು.
ಹ್ಞೂ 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 ಹ್ಞೂ
ಆಗೋಸ್ಕರ ನಾನು ಗೋಬಿ ಮಂಚೂರಿಯನ್ ಮಾಡಿರೋದು. ಗೋಬಿ ಮಂಚೂರಿಯನ್ನೇ ಕೊಡ್ಬೇಕನ್ನೋದಲ್ಲ, ಎಲ್ಲ ಸೊಸೈಟಿ ಹೇಗೆ ನಡೀತಿದೆ ಅಂದರೆ 90 ಜನರಲ್ಲಿ 10 ಜನ ಮಾತ್ರ ಗೋಬಿ ಮಂಚೂರಿ ತಿನ್ನೋರು ಇರ್ತಾರೆ.
ಹ್ಞೂ ಹ್ಞೂ ಹೌದು.
ತಿನ್ನೋರೇ ಆ ಫ್ರಾಂಚೈಸಿನ ತಗೊಳ್ತಾರೆ. ಈ ಟೀಯಲ್ಲೆಲ್ಲ ಆದರೆ ಹಾಗಲ್ಲ, 90% ಜನ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಗೋಬಿ ಮಂಚೂರಿನೇ ಟಾರ್ಗೆಟಾಗಿ ಮಾಡೋದ್ ಕಾರಣ ಅದರಿಂದ ನಾನು ದುಡ್ದಿದ್ದೀನಿ, ಅದರ ದಾರಿ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ
ರೆಡಿ ಟು ಈಟ್ ನಾನು ನಿಮ್ಗೆ ಕೊಡೋಕೆ ರೆಡಿ ಇದ್ದೀನಿ. ಅದನ್ನು ನೀವು ಮಾಡ್ತೀರಾ ಅಂದರೆ ನನ್ನ ಕಡೆಯಿಂದ ಪೂರ ಸಹಕಾರ, ಪ್ರೋತ್ಸಾಹ ಎಲ್ಲ ನಿಮ್ಗೆ ಸಿಗುತ್ತೆ.
ಹ್ಞೂ A to Z ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೀವು ಒಪ್ಪಿಸುವುದಷ್ಟೇ ಅಲ್ಲ, ಅವರಿಗೆ ನೀವೇ ಸ್ವತಃ ಅದು ಸರಿಯಾಗಿ ನಡೀತಾ ಇದೆಯೋ ಇಲ್ವೋ ಅಂತ ಫಾಲೋ ಅಪ್ಪು ಕೂಡ ಮಾಡ್ತಾ ಇರ್ತೀರಾ, ಅದು ಹೇಗೆ ನಡೀತಾ ಇದೆಯೋ ಇಲ್ವೋ.
A to Z, ಹೌದು. ಖುದ್ದಾಗಿ ತರಬೇತಿ ಕೂಡ ಖುದ್ದಾಗಿ ಕೊಡ್ತೀವಿ ಸರ್ ನಾವು ಅವರಿಗೆ. ಹೌದು, ಖುದ್ದಾಗಿ ಟ್ರೈನಿಂಗ್ ಕೊಡ್ತೀವಿ.
ಹಾಂ.
ಮತ್ತು ಗೋಬಿ ಮಂಚೂರಿಯಲ್ಲೆಲ್ಲ ಈಗ ಹೇಗೆ ನಡೆದಿದೆ ಅಂದರೆ ಕ್ಯಾಬೇಜ್ಗಳನ್ನು ತೊಗೊಂಡು ಕಾರ್ನ್ಫ್ಲೋರು ಮೈದಾ ಎಲ್ಲ ರೌಂಡಲ್ಲಿ ಮಾಡಿ ಎಣ್ಣೆಲಿ ಬಿಟ್ಟು ಉಂಡೆಗಳನ್ನ ಮಾಡಿ ಕ್ರಿಸ್ಪಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಾರ್ನ್ಫ್ಲೋರು ಮೈದಾ ಮಿಕ್ಸ್ ಆಗಿ ಕ್ಯಾಬೇಜ್ ಮಿಕ್ಸ್ ಆದಾಗ ಕ್ರಿಸ್ಪಿ ಬಂದೇ ಬರುತ್ತೆ.
ಹ್ಞೂ
ಅದು ಹೆಲ್ತಿಗೆ ತುಂಬ ಎಫೆಕ್ಟ್ ಅದು ಆ್ಯಕ್ಚುಲಿ.
ಓಕೆ.
ಗೋಬಿ ಮಂಚೂರಿಯನ್ ಅಂದರೆ ಗೋಬಿ ಅಂದ್ರೆ ಫ್ಲವರ್, ಗೋಬಿ ಮಂಚೂರಿ ಒರಿಜಿನಲ್ ಅಂದರೆ ಫ್ಲವರಿಂದ ಬರುತ್ತೆ.
ಹ್ಞೂ ಹೌದು. ಹ್ಞೂ
ಯಾವುದೇ ಅಜಿನಮೊಟೊ ವಜಿನಮೊಟೊ ಹೇಳ್ತಾರೆ, ವೈಟ್ ಶುಗರ್ ಅಂತ ಹೇಳ್ತಾರೆ, ವೈಟ್ ಸಾಲ್ಟ್ ಅಂತ ಹೇಳ್ತಾರೆ, ತುಂಬ ಹಾರ್ಮ್ಫುಲ್ ಅದು ಹೆಲ್ತಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಯಾವುದೋ ಪ್ರಾಡಕ್ಟ್ ಯೂಸ್ ಮಾಡದೆ, ಕಲರ್ಗಳನ್ನು ಯಾವುದು ಯೂಸ್ ಮಾಡದೆ, ಯಾವುದೇ ಅಸೆನ್ಸ್ಗಳನ್ನು ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಗೋಬಿ ಮಂಚೂರಿಯನ್ನ ಮಾಡೋದು ಒಂದು ರೆಸಿಪಿಗಳಿರುತ್ತೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ರೆಡಿ ಹಿಟ್ಟುಗಳು ಬರುತ್ತೆ, ಅದಕ್ಕೆ ಕಲಸಿ ಡೈರೆಕ್ಟ್ ಎಣ್ಣೆಲಿ ಡಿಪ್ ಮಾಡಿದರೆ ಮುಗಿದೋಯ್ತು.
ಹ್ಞೂ
ಓನ್ ರೆಸಿಪಿಗಳು, ಲಾಂಗ್ ಡ್ಯೂರೇಷನ್ ಲೈಫ್ ಇರುತ್ತೆ 6 ಮಂತ್ವರೆಗೂ.
ಹ್ಞೂ ಸಾರಿ. ಹ್ಞೂ
ಪರ್ಸ್ನಲಾಗಿ ಕನ್ಸಲ್ಟ್ ಮಾಡಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾಲೆಜ್ ಕೊಡ್ತೀವಿ, ಪ್ಲ್ಯಾನಿಂಗ್ ಕೊಡ್ತೀವಿ. ನೀವು ಮಾಡ್ತೀರಂದರೆ ಅಫೋರ್ಡೆಬಲ್ ಪ್ರೈಸಲ್ಲಿ ನಿಮ್ಗೆ ಅರೌಂಡ್ ಹತ್ತತ್ರ 1 ಲಕ್ಷದ ಒಳಗಡೆ ನಿಮ್ಗೆ ಫ್ರಾಂಚೈಸಿನ ಡೈಲಿ ನೀವು 4,000ರಿಂದ 5,000 ದುಡಿಯೋ ಥರ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಬರೀ 1 ಲಕ್ಷ ಫ್ರಾಂಚೈಸಿಗೆ ಇನ್ವೆಸ್ಟ್ ಮಾಡಿದ್ರಿ ಅಂದರೆ.
ಹ್ಞೂ ಹ್ಞೂ
ದುಡಿತೀನಿ ಅಂತ ಇಂಟ್ರೆಸ್ಟು ಆಸಕ್ತಿ ಇದ್ದವ್ರು ಮಾತ್ರ ನನ್ನ ಹತ್ರ ಬನ್ನಿ.
ಹ್ಞೂ
ನಾ ಇಷ್ಟೇ ಹೇಳೋದು ನಿಮಗೆ.
ತುಂಬ ಒಳ್ಳೆಯ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀರಾ. ಸಾಕಷ್ಟು ಕಾಲೇಜ್ಗಳು ಅಥವಾ ಈ ಟ್ಯುಟೋರಿಯಲ್ಸ್ಗಳು, ಕೋಚಿಂಗ್ ಸೆಂಟರ್ಗಳು ಇಲ್ಲೇನು ಬಹಳಷ್ಟು ಹಳ್ಳಿಗಳಿಂದ ಸುತ್ತಮುತ್ತಲು ಊರುಗಳಿಂದ ಬಂದು ವಾಸ ಮಾಡ್ತಿರ್ತಾರೋ ಅವರಿಗೆ ಸಂಜೆ ಕಾಲ ಈ ರೀತಿ. ಆಮೇಲೆ ನಾನೇ ನೋಡಿದ್ದೀನಿ ಸ್ವತಃ, ಎಷ್ಟೋ ಹೋಟ್ಲ್ಗಳಿಗೆ ಫ್ಯಾಮಿಲಿ ಜೊತೆ ಹೋದಾಗ ಆ ಊಟ ಆರ್ಡರ್ ಮಾಡೋಕ್ಕಿಂತ ಪೂರ್ವದಲ್ಲಿ ಗೋಬಿ ಮಂಚೂರಿಯನ್ನ ಸಾಕಷ್ಟು ಜನ ಮಕ್ಕಳು ಸ್ಟಾರ್ಟರ್ಸ್ ಅಂತ ಕೇಳೋದನ್ನು ನಾನು ಕೇಳ್ಪಟ್ಟಿದ್ದೀನಿ.
ಸ್ಟಾರ್ಟರ್ಸ್ ಅಂತ ಹೇಳಿ, ಹೌದು ಹೌದು,
ಹಾಗಾಗಿ ಅದರಲ್ಲಿ ಮುಖ್ಯವಾಗಿ ನ್ಯಾಚುರಲ್ ಆಗಿ ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಹೇಳ್ಕೊಡ್ತೀರಿ ಅನ್ನೋದು ನನಗಂತೂ ಖಾತ್ರಿ ಇದೆ. ಈ ಥರ ಒಂದು ವಿಶೇಷ ಖಾದ್ಯವನ್ನು ಅವರು ಫ್ರ್ಯಾಂಚೈಸಿ ಆಗಿ ಪಡ್ಕೊಂಡು ನಡೆಸೋದಾದರೆ ತಾವು ಹೇಳಿದಾಗೆ ದಿನದಲ್ಲಿ ಒಂದು 3,000ರಿಂದ 4,000 ರೂಪಾಯಿ ಗಳಿಸೋದೇನು ದೊಡ್ಡ ಮಾತಲ್ಲ. ಯಾವ ಕಂಪ್ನಿನೂ ಕೂಡ ಈ ಸ್ಯಾಲ್ರಿ ಕೊಡೋಕ್ಕಾಗಲ್ಲ ಅಂದ್ಕೊಳ್ತೀನಿ ಅವ್ರಿಗೆ, ಅಲ್ವಾ? ಅಲ್ಲಿಗೆ ನೋಡಿ, ಅವರು 30 ದಿವಸ ದುಡಿತಾರೆ ಅಂತ ಅನ್ನೋದಾದರೆ ಅಲ್ಲಿಗೆ 1 ಲಕ್ಷ ಅವ್ರು ದುಡಿದು ಒಂದು 2 ತಿಂಗಳಲ್ಲಿ ಅವರು ಹಾಕಿದ ಬಂಡವಾಳ ವಾಪಸ್ ಬಂದ್ಬಿಡುತ್ತೆ.
ಈಸಿಯಾಗಿ ಬರುತ್ತೆ ಸರ್.
ಅದಕ್ಕೆ ನೀವು ಹೇಳ್ದಾಗೆ ಒಂದು ಆಸಕ್ತಿ ಇರಬೇಕು, ಇನ್ನೊಂದು ಛಲ ಇರಬೇಕು, ಮಾಡ್ತೀನಿ ಅನ್ನೋ ಛಲ ಇರಬೇಕು.
ಎಲ್ಲ ಹೌದು
ಇತ್ತಿತ್ತಲಾಗಿ ಸಾಕಷ್ಟು ಯೋಜನೆಗಳು ಇವೆ, ಬ್ಯಾಂಕಿಗೆಲ್ಲ ಹೋದರೆ ಲೋನು ಸಿಗ್ಬೋದೇನೋ, ಏನೋ ಇರಲಿ, ಅಥವಾ ಯಾರೋ ಸಹಾಯನೂ ಮಾಡ್ಬೋದು. ಹಾಗಾಗಿ ಅವರು ಈ ಕಡೆ ಗಮನ ಕೊಡಬೇಕು ಅನ್ನೋದನ್ನು ನೀವು ಹೇಳ್ತೀರಾ. ಆಮೇಲೆ ಇನ್ನೂ ಒಂದು ಹೇಳಬೇಕಾಗಿತ್ತು, ಈಗ ಮಹಿಳಾ ಮಂಡಳಿಗಳಾಗಿರ್ಬೋದು ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಅವರು ಆಸಕ್ತಿ ತೋರಿಸಿ ನಮ್ಮಲ್ಲಿ ಬಂದು ಗುಂಪಾಗಿ ನಮ್ಮ ತರಬೇತಿ ಕೊಡ್ತೀರಾ ಅಂತ ಅನ್ನೋದಾದರೆ ನೀವು ತರಬೇತಿ ಕೊಡೋದಕ್ಕೆ ಸಿದ್ಧರಿದ್ದೀರಾ?
ಹಾಂ ಸರ್, ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಗುಂಪಾಗಿ ಆ ಥರ ಬರ್ತಾರೆ. ನನ್ನ ಕಡೆ ಫುಡ್ ಇರಲಿ, ರೂಮ್ ಇರಲಿ, ಎಲ್ಲ ಥರನೂ ಫ್ರೀಯಾಗಿ ಕೊಟ್ಟು ಕೂಡ ನಾನು ಟ್ರೈನಿಂಗ್ ಕೊಡ್ತೀನಿ ನನ್ನ ಕೋರ್ಸ್ಗಳಲ್ಲಿ.
ಹ್ಞೂ ಹ್ಞೂ
ಆ ಥರ ಬಂದು ಕಲಿತೀರ ಅಂದರೆ ಕಲ್ತ್ಕೋಬೋದು. ಇಲ್ಲ ನಿಮ್ಮದೊಂದು ಟೀಮ್ ಇದೆ, ನಾನೇ ಆ ಜಾಗಕ್ಕೆ ಬಂದು ಕನ್ಸಲ್ಟ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ನಾನು ಸಿದ್ಧ ಇದ್ದೀನಿ.
ಹ್ಞೂ ಹ್ಞೂ
ನೀವೇ ಒಂದು ಕಿಚನ್ ಸೆಟಪ್ ಮಾಡಿಕೊಂಡು ನನಗೆ ಕರೆದ್ರಿ ಅಂದರೆ ಅಲ್ಲೂ ಕೂಡ ನಾವು ವೀಕೆಂಡ್ ಅಂತೇಳಿ ಕೂಡ ನಾವು ಕೊಡ್ತೀವಿ, ವರ್ಕ್ಶಿಪ್ ಅಂತ ಕೊಡ್ತೀವಿ, ಹೋರ್ಸಲ್ಲಿ ಕೊಡ್ತೀನಿ, ಡೇಯಲ್ಲಿ ಕೊಡ್ತೀನಿ, ವೀಕಿಗೆ ಅಂತ ಟ್ರೈನಿಂಗ್ ಕೊಡ್ತೀನಿ.
ಹ್ಞೂ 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 ಹ್ಞೂ
ನಿಮ್ಗೆ ಯಾವ ಥರ ಬೇಕು ಪ್ರತಿಯೊಂದು ಥರನೂ ನನ್ನ ಕಡೆ ಟ್ರೈನಿಂಗಿಗೆ ನಿಮ್ಗೆ ಆಪ್ಷನ್ಸ್ ಇದೆ. ನೀವು ಯಾವ ಥರ ಯುಟಿಲೈಸ್ ಮಾಡ್ಕೋಬೇಕು ಆ ಥರ ಯುಟಿಲೈಸ್ ಮಾಡ್ಕೋಬೋದು.
ಹ್ಞೂ. ಆಮೇಲೆ ಇನ್ನೊಂದು ವಿಶೇಷತೆ ವೀಕ್ಷಕರೇ, ನೋಡಿದ್ರಲ್ಲ, ಗಣೇಶ್ ಶಾನ್ಭಾಗ್ ಅವರು ಹೋಟೆಲ್ ಇಂಡಸ್ಟ್ರಿಯನ್ನು ಪ್ರಾರಂಭ ಮಾಡಿ, ಕಷ್ಟದಿಂದನೇ ಪ್ರಾರಂಭ ಮಾಡಿ, ಇವತ್ತು ಇಷ್ಟದಿಂದನೇ ಪ್ರಾರಂಭ ಮಾಡಿ ಸಮೃದ್ಧಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಈ ರೀತಿಯ ಒಂದು ಉದ್ಯೋಗವನ್ನು ಮಾಡಬಹುದು ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಸದ್ಯದಲ್ಲಿಯೇ ನೀವು ಕೂಡ ಇಂಥ ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿ ನೀವು ಕೂಡ ಯಶಸ್ಸನ್ನು ಪಡೀಲಿ ಅಂತಕ್ಕಂಥ ಹಾರೈಕೆಯನ್ನು ನಮ್ಮ ಜನ ಕನ್ನಡ ಮಾಧ್ಯಮದ ವಾಹಿನಿಯ ಮೂಲಕ ನಾವೆಲ್ಲ ಹಾರೈಸ್ತಾ ಇದ್ದೀವಿ. ನಮ್ಮ ಜನ ಕನ್ನಡ ಮಾಧ್ಯಮ ವಾಹಿನಿಯನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಜನ ಕನ್ನಡ ಮಾಧ್ಯಮ ವಾಹಿನಿಯ ಘೋಷವಾಕ್ಯವಾದಂಥ ವಾಕ್ಯವನ್ನು ನೀವು ಕೇಳಿರ್ತೀರಿ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ನಮಸ್ಕಾರ, ಧನ್ಯವಾದಗಳು.